Hi friends, welcome to Gaman Loka. ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೆಲವು ಒಳ್ಳೆಯ ಗುಣಗಳು ಮತ್ತು ಕೆಟ್ಟ ಗುಣಗಳು ಇರ್ತವೆ. ಆದರೆ ಕೆಲವು ಜನರು ವಂಚನೆ, ಮೋಸ ಮತ್ತು ದ್ರೋಹ ಮಾಡುವ ಸ್ವಭಾವವನ್ನು ಹೊಂದಿರ್ತಾರೆ. ಅಂತಹವರ ಬಗ್ಗೆ ಎಚ್ಚರದಿಂದ ಇರೋದು ಬಹಳ ಮುಖ್ಯ. ಇಲ್ಲದಿದ್ದರೆ ಅವರು ನಮ್ಮ ಜೀವನವನ್ನು ಸಂಪೂರ್ಣವಾಗಿ ನಾಶಪಡಿಸಬಹುದು. ಅಂತಹ ಜನರೊಂದಿಗೆ ಸ್ನೇಹ ಬೆಳೆಸೋದು ಮತ್ತು ಅವರನ್ನು ನಂಬೋದು ಬಹಳ ಅಪಾಯಕಾರಿ ಎಂದು ಸಾಬೀತುಪಡಿಸಬಹುದು. ಅನೇಕ ಸಂದರ್ಭಗಳಲ್ಲಿ, ವಿಶೇಷವಾಗಿ ನಿಕಟ ಸಂಬಂಧಗಳಲ್ಲಿ ಜನರು ಸಾಮಾನ್ಯವಾಗಿ ಮೋಸ ಹೋಗ್ತಾರೆ. ಆದರೆ ಈಗ ಪ್ರಶ್ನೆ ಏನೆಂದರೆ, ಅಂತಹ ಮೋಸಗಾರರನ್ನ ಹೇಗೆ ಗುರುತಿಸೋದು ಮತ್ತು ಅವರಿಂದ ಹೇಗೆ ದೂರವಿರೋದು? ನಿಮ್ಮ ಜೀವನದಲ್ಲಿ ನೀವು ಎಂದಿಗೂ ಮೋಸ ಹೋಗಲು ಬಯಸಿದ್ರೆ ಮತ್ತು ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಗೆದ್ದು ಮುನ್ನಡೆಯಲು ಬಯಸಿದ್ರೆ ಆಚಾರ್ಯ ಚಾಣಕ್ಯರ ಸಲಹೆಯನ್ನ ಖಂಡಿತವಾಗಿ ಪಾಲಿಸಿ. ಇಂದು ನಾವು ನಿಮಗೆ 6 ರೀತಿಯ ಜನರ ಬಗ್ಗೆ ಹೇಳ್ತೇವೆ. ಅವರು ಯಾವಾಗಲೂ ಮೋಸ ಮಾಡ್ತಾರೆ ಮತ್ತು ಆಚಾರ್ಯ ಚಾಣಕ್ಯರ ಪ್ರಕಾರ ನೀವು ಅಂತಹ ಜನರಿಂದ ಯಾವಾಗಲೂ ದೂರವಿರಬೇಕು. ಇಲ್ಲದಿದ್ರೆ ನೀವು ದೊಡ್ಡ ನಷ್ಟವನ್ನ ಅನುಭವಿಸಬೇಕಾಗಬಹುದು. ಹಾಗಾದ್ರೆ ಪ್ರಾರಂಭಿಸೋಣ. 1. ಕೋಪಗೊಳ್ಳುವ ಜನರು. ಯಾವಾಗಲೂ ಕೋಪಗೊಳ್ಳುವ, ಸಣ್ಣ ವಿಷಯಗಳಿಗೂ ಸುಲಭವಾಗಿ ಕೋಪಗೊಳ್ಳುವ ಜನರು ತಮ್ಮಷ್ಟಕ್ಕೆ ಮಾತ್ರವಲ್ಲದೆ ಇತರರಿಗೂ ತೊಂದರೆಗಳನ್ನು ಸೃಷ್ಟಿಸ್ತಾರೆ. ಇವರು ಯಾರಿಗೂ ಸಂಬಂಧಿಕರಲ್ಲ. ಇವರು ಯಾವುದೇ ಸಮಯದಲ್ಲಿ ನಿಮ್ಮ ಮೇಲೆ ಕೋಪಗೊಂಡು ನಿಮ್ಮನ್ನ ಅವಮಾನಿಸಬಹುದು ಅಥವಾ ನಿಮಗೆ ಹಾನಿ ಮಾಡಬಹುದು. ಮನುಷ್ಯನಿಗೆ ಕೋಪ ಬಂದಾಗ ಅವನಿಗೆ ಸರಿ ಮತ್ತು ತಪ್ಪುಗಳ ನಡುವಿನ ವ್ಯತ್ಯಾಸ ಕಾಣಿಸೋದೇ ಇಲ್ಲ. ಕೋಪಿಷ್ಟರನ್ನ ನಂಬಬಾರದು ಮತ್ತು ಅವರಿಂದ ದೂರವಿರಬೇಕು. 2. ಸ್ವಾರ್ಥಿ ಜನರು. ಸ್ವಾರ್ಥಿ ಜನರು ಯಾವಾಗಲೂ ತಮ್ಮ ಲಾಭದ ಬಗ್ಗೆ ಮಾತ್ರ ಯೋಚಿಸ್ತಾರೆ. ಇವರು ಎಂದಿಗೂ ಸಂಬಂಧಿಕರನ್ನ ನೋಡೋದಿಲ್ಲ. ಇವರಿಗೆ ತಮ್ಮ ಲಾಭ ಮಾತ್ರ ಕಾಣಿಸುತ್ತದೆ. ಅಂತಹ ಜನರು ತಮ್ಮ ಲಾಭಕ್ಕಾಗಿ ಯಾವುದೇ ಸಮಯದಲ್ಲಿ ಯಾರನ್ನಾದರೂ ಮೋಸಗೊಳಿಸಬಹುದು ಮತ್ತು ಅವರಿಗೆ ಹಾನಿ ಮಾಡಬಹುದು. ಅಂತಹ ಜನರು ಬಹಳ ಅಪಾಯಕಾರಿ. ಇವರು ನಿಮ್ಮಿಂದ ಏನಾದರೂ ಲಾಭವಾಗುವವರೆಗೂ ಮಾತ್ರ ನಿಮ್ಮೊಂದಿಗೆ ಇರ್ತಾರೆ ಮತ್ತು ಯಾವ ದಿನ ಅವರಿಗೆ ನಿಮ್ಮಿಂದ ಲಾಭ ಸಿಗೋದು ನಿಂತು ಹೋಗುತ್ತದೆಯೋ ಅದೇ ದಿನ ಅವರು ನಿಮ್ಮೊಂದಿಗಿನ ಎಲ್ಲ ಸಂಬಂಧಗಳನ್ನು ಕಡಿದುಕೊಳ್ತಾರೆ. ಅದು ಎಷ್ಟೇ ಆಳವಾದ ಸಂಬಂಧವಾಗಿರಲಿ. ಅದರಿಂದ ಯಾವಾಗಲೂ ತಮ್ಮ ಹಿತಾಸಕ್ತಿಗಳನ್ನು ಮುಂದಿಡುವ ಜನರಿಂದ ದೂರವಿರಬೇಕು. ಏಕೆಂದರೆ ಅವರು ನಿಮ್ಮನ್ನ ಬಹಳ ಕಷ್ಟಕ್ಕೆ ಸಿಲುಕಿಸಬಹುದು. ಇವರು ಎಂದಿಗೂ ಯಾರ ಅಗತ್ಯಕ್ಕೂ ಬರೋದಿಲ್ಲ. ಆದ್ದರಿಂದ ಅಂತಹ ಜನರಿಂದ ಎಚ್ಚರದಿಂದಿರಿ. 3. ಹೆಚ್ಚು ಹೊಗಳುವ ಜನರು. ನಿಮ್ಮ ಸುತ್ತಲೂ ಅನಗತ್ಯವಾಗಿ ಯಾವಾಗಲೂ ನಿಮ್ಮನ್ನು ಹೊಗಳುವ ಜನರು ಇದ್ರೆ ನೀವು ಅವರಿಂದ ಎಚ್ಚರದಿಂದಿರಬೇಕು. ಇವರು ನಿಮ್ಮನ್ನ ಹೊಗಳ್ತಾರೆ, ಏಕೆಂದ್ರೆ ಅವರು ನಿಮ್ಮ ಹೃದಯವನ್ನ ಗೆದ್ದು ನಿಮ್ಮಿಂದ ತಮ್ಮ ಕೆಲಸವನ್ನ ಮಾಡಿಸಿಕೊಳ್ಳಲು ಬಯಸ್ತಾರೆ. ನಿಜವಾಗಿ ಹೇಳ್ಬೇಕಂದ್ರೆ ಅವರಿಗೆ ನಿಮ್ಮ ಬಗ್ಗೆ ಯಾವುದೇ ಪ್ರೀತಿ ಇರೋದಿಲ್ಲ. ಅಂತಹ ಜನರು ನಿಮ್ಮ ನ್ಯೂನತೆಗಳನ್ನ ಹೇಳದೆ ಯಾವಾಗಲೂ ನಿಮ್ಮನ್ನ ಕತ್ತಲೆಯಲ್ಲಿ ಇಡ್ತಾರೆ. ಇವರು ನಿಮ್ಮ ಶಕ್ತಿ ಮತ್ತು ಹಣದ ಕಾರಣದಿಂದ ಮಾತ್ರ ನಿಮ್ಮೊಂದಿಗೆ ಸಂಬಂಧವನ್ನ ಹೊಂದಿರ್ತಾರೆ. ಒಮ್ಮೆ ನಿಮ್ಮ ಶಕ್ತಿ ಮತ್ತು ಹಣ ಕಡಿಮೆಯಾದರೆ ಇವರು ಇದ್ದಕ್ಕಿದ್ದಂತೆ ನಿಮ್ಮನ್ನ ಬಿಟ್ಟು ನಿಮ್ಮಕ್ಕಿಂತ ಹೆಚ್ಚು ಶಕ್ತಿಶಾಲಿ ಮತ್ತು ಶ್ರೀಮಂತನಾದ ಇನ್ನೊಬ್ಬರ ಬಳಿಗೆ ಹೋಗ್ತಾರೆ. ಆದ್ದರಿಂದ ಅಂತಹ ಜನರಿಂದ ದೂರವಿರಿ. 4. ಸುಳ್ಳು ಹೇಳುವ ಜನರು. ಪದೇ ಪದೇ ಸುಳ್ಳು ಹೇಳುವ ಜನರಿಂದ ದೂರವಿರಬೇಕು. ಇವರು ನಿಮಗೆ ಸುಳ್ಳು ಹೇಳಿ ಯಾರ ವಿರುದ್ಧವಾದರೂ ನಿಮ್ಮನ್ನ ಪ್ರಚೋದಿಸಬಹುದು ಅಥವಾ ನಿಮ್ಮ ವಿರುದ್ಧ ಯಾರನ್ನಾದರೂ ಪ್ರಚೋದಿಸಬಹುದು. ಇವರು ಇಲ್ಲಿನ ಮಾತುಗಳನ್ನು ಅಲ್ಲಿ ಹೇಳೋದ್ರಲ್ಲಿ ನಿಪುಣರು. ಇವರು ತಮ್ಮ ಕೆಲಸವನ್ನ ಮಾಡಿಸಿಕೊಳ್ಳಲು ಯಾವುದೇ ಸಮಯದಲ್ಲಿ ನಿಮ್ಮ ಬಗ್ಗೆ ಸುಳ್ಳು ಹೇಳಿ ನಿಮ್ಮನ್ನ ತೊಂದರೆಗೆ ಸಿಲುಕಿಸಬಹುದು. ಅಂತಹ ಜನರೊಂದಿಗೆ ಸ್ನೇಹ ಬೆಳೆಸೋದು ಮತ್ತು ಅವರನ್ನ ನಂಬೋದು ನಿಮಗೆ ಬಹಳ ದುಬಾರಿಯಾಗಬಹುದು. ಆದ್ದರಿಂದ ಅವರಿಂದ ದೂರವಿರೋದು ಬುದ್ಧಿವಂತಿಕೆ. 5. ಮೋಸ ಮಾಡುವ ಜನರು. ಬೇರೆಯವರೊಂದಿಗೆ ಮೋಸ ಮಾಡಿದ ಜನರು ಯಾವುದೇ ಸಮಯದಲ್ಲಿ ನಿಮ್ಮನ್ನು ಕೂಡ ಮೋಸಗೊಳಿಸಬಹುದು. ಇವರು ಮೊದಲು ಸಿಹಿ ಮಾತುಗಳನ್ನು ಹೇಳಿ ನಿಮ್ಮನ್ನ ತಮ್ಮ ಬಲೆಗೆ ಬೀಳಿಸ್ಕೊಳ್ತಾರೆ ಮತ್ತು ನಂತರ ನಿಮ್ಮನ್ನ ಬಳಸ್ಕೊಳ್ತಾರೆ. ಇವರು ತಮ್ಮ ಪಾತ್ರವನ್ನ ಎಷ್ಟು ಚೆನ್ನಾಗಿ ನಿರ್ವಹಿಸುತ್ತಾರೆಂದ್ರೆ ನಿಮ್ಮನ್ನ ಬಳಸಿಕೊಳ್ಳಲಾಗುತ್ತಿದೆ ಎಂದು ನಿಮಗೆ ಸುಳಿವು ಕೂಡ ಸಿಗೋದೇ ಇಲ್ಲ. ಮೊದಲು ಇವರು ಸುಳ್ಳು ಕನಸುಗಳನ್ನು ತೋರಿಸಿ ನಿಮ್ಮ ಜೀವನದಲ್ಲಿ ತಮಗಾಗಿ ಒಂದು ವಿಶೇಷ ಸ್ಥಾನವನ್ನ ಮಾಡ್ಕೊಳ್ತಾರೆ ಮತ್ತು ನಂತರ ನೀವು ಅವರ ಬಲೆಗೆ ಬಿದ್ದಾಗ ಮತ್ತು ನೀವು ಅವರಿಲ್ಲದೆ ಬದುಕಲು ಸಾಧ್ಯವಿಲ್ಲ ಎಂದು ಅವರಿಗೆ ಅನಿಸಿದಾಗ ಅವರು ತಮ್ಮ ನಿಜವಾದ ಮುಖವನ್ನ ತೋರಿಸ್ತಾರೆ. ಅವರ ಉದ್ದೇಶ ನಿಮ್ಮನ್ನ ಬಳಸ್ಕೊಳ್ಳೋದು. ಅವರಿಗೆ ನಿಮ್ಮ ಬಗ್ಗೆ ಯಾವುದೇ ಪ್ರೀತಿ ಇರೋದಿಲ್ಲ. ಒಮ್ಮೆ ಅವರ ಮನಸ್ಸು ನಿಮ್ಮಿಂದ ತುಂಬಿದಾಗ ಅವರು ನಿಮ್ಮ ನಂಬಿಕೆಯನ್ನ ಮುರಿತಾರೆ, ವಿವಿಧ ರೀತಿಯ ನೆಪಗಳನ್ನ ಹೇಳ್ತಾರೆ ಮತ್ತು ನಿಮ್ಮನ್ನ ಮೋಸಗೊಳಿಸಿ ನಿಮ್ಮ ಜೀವನದುದ್ದಕ್ಕೂ ಎಂದಿಗೂ ಗುಣವಾಗದ ಗಾಯವನ್ನ ನೀಡಿ ಓಡಿ ಹೋಗ್ತಾರೆ. ಅಂತಹ ಜನರಿಂದ ದೂರವಿರಿ, ಇಲ್ಲದಿದ್ರೆ ನಿಮ್ಮ ಜೀವನ ನರಕವಾಗುತ್ತದೆ. 6. ರಹಸ್ಯಗಳನ್ನ ತಮ್ಮಲ್ಲಿ ಇಟ್ಟುಕೊಳ್ಳದ ಜನರು. ಯಾರಾದರೂ ಇನ್ನೊಬ್ಬರ ರಹಸ್ಯವನ್ನ ನಿಮ್ಮ ಮುಂದೆ ಬಹಿರಂಗಪಡಿಸ್ತಿದ್ರೆ ಅವರು ನಿಮ್ಮ ರಹಸ್ಯವನ್ನು ಕೂಡ ಬೇರೆಯವರ ಮುಂದೆ ಬಹಿರಂಗಪಡಿಸ್ತಾರೆ ಎಂಬುದು ಖಚಿತ. ಅಂತಹ ಜನರು ಎಂದಿಗೂ ಯಾವುದೇ ವಿಷಯವನ್ನ ರಹಸ್ಯವಾಗಿಡಲು ಸಾಧ್ಯವಿಲ್ಲ. ಅಂತಹ ಜನರಿಗೆ ಯಾವುದೇ ರಹಸ್ಯ ವಿಷಯವನ್ನ ಹೇಳೋದು ನಿಮಗೆ ದೊಡ್ಡ ನಷ್ಟವನ್ನುಂಟು ಮಾಡಬಹುದು. ಅವರಿಗೆ ನಿಮ್ಮ ಯಾವುದೇ ಆಳವಾದ ರಹಸ್ಯ ತಿಳಿದಿದ್ದರೆ ಭವಿಷ್ಯದಲ್ಲಿ ಅವರು ನಿಮ್ಮನ್ನ ಬ್ಲ್ಯಾಕ್ಮೇಲ್ ಮಾಡಬಹುದು ಮತ್ತು ಬಲವಂತವಾಗಿ ನಿಮ್ಮಿಂದ ಯಾವುದೇ ಕೆಲಸವನ್ನ ಮಾಡಿಸಬಹುದು ಅಥವಾ ನಿಮ್ಮ ರಹಸ್ಯಗಳನ್ನ ಎಲ್ಲರಿಗೂ ಹೇಳಿ ಸಮಾಜದಲ್ಲಿ ನಿಮ್ಮ ಹೆಸರನ್ನ ಹಾಳು ಮಾಡಿ ನಿಮ್ಮನ್ನ ಅವಮಾನಿಸಬಹುದು. ಅಂತಹ ಜನರಿಗೆ ತಪ್ಪಾಗಿಯೂ ನಿಮ್ಮ ಯಾವುದೇ ರಹಸ್ಯದ ಬಗ್ಗೆ ಹೇಳಬೇಡಿ, ಇಲ್ದಿದ್ರೆ ನಿಮಗೆ ತೊಂದರೆಯಾಗಬಹುದು. ರಹಸ್ಯವು ಒಂದು ವಿಷಯವಾಗಿದ್ದು ಅದನ್ನು ನೀವು ಎಂದಿಗೂ ಯಾರೊಂದಿಗೂ ಹಂಚಿಕೊಳ್ಬಾರ್ದು. ಅವರು ನಿಮ್ಮ ಸಂಬಂಧಿಕರಾಗಿರಲಿ ಅಥವಾ ಎಷ್ಟೇ ಒಳ್ಳೆಯ ಸ್ನೇಹಿತರಾಗಿರಲಿ, ಅದನ್ನ ಜಗತ್ತಿನಿಂದ ಮರೆಮಾಚಬೇಕು. ಏಕೆಂದರೆ ಯಾರು ಯಾವಾಗ ನಿಮ್ಮ ಶತ್ರುಗಳಾಗ್ತಾರೆಂದು ನಿಮಗೆ ತಿಳಿದಿಲ್ಲ. ಇಂದಿನ ಕಾಲದಲ್ಲಿ ಜನರು ಬದಲಾಗಲು ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ.
ಈ ವಿಷಯದ ಅತಿ ದೊಡ್ಡ ಪಾಠವನ್ನು ನಾವು ರಾಮಾಯಣದಿಂದ ಕಲಿತೇವೆ. ರಾವಣನ ಸಹೋದರ ವಿಭೀಷಣನಿಗೆ ಅವನ ಮರಣದ ರಹಸ್ಯ ತಿಳಿದಿತ್ತು. ಒಂದು ದಿನ ರಾವಣ ಅವನನ್ನ ಒದ್ದು ಲಂಕೆಯಿಂದ ಹೊರಹಾಕಿದ. ಅದೇ ಸಹೋದರ ಅವನ ಶತ್ರುವಾದನು ಮತ್ತು ಅವನ ಮರಣಕ್ಕೆ ಕಾರಣನಾದನು. ವಿಭೀಷಣನು ಪ್ರಭು ಶ್ರೀರಾಮನೊಂದಿಗೆ ಸ್ನೇಹ ಬೆಳೆಸಿದನು ಮತ್ತು ಅವರಿಗೆ ಇಡೀ ಲಂಕೆ ಮತ್ತು ರಾವಣನ ಎಲ್ಲ ರಹಸ್ಯಗಳನ್ನು ಹೇಳಿದನು. ಇದೇ ಕಾರಣದಿಂದಲೇ ರಾವಣನನ್ನ ಕೊಲ್ಲಲು ಸಾಧ್ಯವಾಯಿತು. ರಾವಣನು ತನ್ನ ಸಹೋದರನೇ ತನ್ನ ಮರಣಕ್ಕೆ ಕಾರಣನಾಗ್ತಾನೆ ಎಂದು ಎಂದಿಗೂ ಯೋಚಿಸಿರಲಿಲ್ಲ. ಇದೇ ರೀತಿ ಇಂದು ನಿಮಗೆ ಪ್ರೀತಿಯನ್ನ ತೋರಿಸುತ್ತಿರುವ ಜನರು ಯಾವಾಗ ಮತ್ತು ಯಾವ ಕಾರಣದಿಂದ ನಿಮ್ಮ ಶತ್ರುಗಳಾಗ್ತಾರೆ ಮತ್ತು ನಿಮ್ಮ ರಹಸ್ಯಗಳನ್ನ ಜಗತ್ತಿನ ಮುಂದೆ ತಂದು ನಿಮ್ಮನ್ನ ನಾಶಪಡಿಸ್ತಾರೆ ಎಂದು ನಿಮಗೆ ತಿಳಿದಿಲ್ಲ. ಆದ್ದರಿಂದ ಜಾಗರೂಕರಾಗಿರಿ. ಆದ್ದರಿಂದ ಸ್ನೇಹಿತರೆ, ಆಚಾರ್ಯ ಚಾಣಕ್ಯರ ಪ್ರಕಾರ ಇವರೇ ಆ 6 ರೀತಿಯ ಜನರು. ಅವರು ಯಾವಾಗಲೂ ಮೋಸ ಮಾಡ್ತಾರೆ. ಈ ಜನರು ಎಂದಿಗೂ ಯಾರೊಂದಿಗೂ ಸ್ನೇಹವನ್ನ ಉಳಿಸಿಕೊಳ್ಳೋದಿಲ್ಲ ಮತ್ತು ಯಾರೊಂದಿಗೂ ಪ್ರಾಮಾಣಿಕ ಸಂಬಂಧವನ್ನ ಉಳಿಸಿಕೊಳ್ಳೋದಿಲ್ಲ. ಈ ಜನರು ಎಂದಿಗೂ ಇತರರ ಒಳಿತಿನ ಬಗ್ಗೆ ಯೋಚಿಸೋದಿಲ್ಲ. ಅವರಿಗೆ ತಮ್ಮ ಬಗ್ಗೆ ಮಾತ್ರ ಚಿಂತೆ ಇರುತ್ತದೆ. ಆದ್ದರಿಂದ ನಾವು ನಿಮ್ಮೆಲ್ಲರನ್ನ ವಿನಂತಿಸುತ್ತೇವೆ, ನೀವು ಅಂತಹ ಜನರಿಂದ ದೂರವಿರಿ ಮತ್ತು ನಿಮ್ಮನ್ನು ನೀವು ಸುರಕ್ಷಿತವಾಗಿರಿಸಿಕೊಳ್ಳಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.